ರಾಮ ಮಗ
ನಾನು ಇಲ್ಲಿ ಅವನಿ ಕಣಪ್ಪಯ್ಯ, ಬಾವಳಿಕೆ.
ಮಗ ಇಲ್ಲಿದೀಯ ಮಗ? ನಿಂತ ಹೊಸಿ ಮಾತಾಡ್ಬೇಕಾಯ್ತು ಕಣಪ್ಪ, ಅದಕ್ಕೆ ಬಂದೆ.
ಅದೇನು ಅಂತ ಹೇಳಪ್ಪ ನೀನು. ಬಾಪ ಕುತ್ಕೊಬಾರಪ್ಪ ಇಲ್ಲಿ ಫಸ್ಟು ನೀನು, ಆಮೇಲೆ ಅದೇನು ಹೇಳುವೆ.
ಮಗ ರಾಮ, ನನ್ನ ಮಾತು ಸಿಕ್ಕಿ ಹೇಳು ಮಗ, ಇಲ್ಲಿ ನನ್ನ ನಂಬ್ತೀಯಲ್ವ ಮಗ ನೀನು?
ನಿನ್ನ ಮಾತು ನಂಬದಲ್ಲಿ ಯಾರ ಮಾತು ಅಂತ ನಂಬಕಾಯ್ತದೆ ಕಣಪ್ಪಯ್ಯ. ಅದೇನು ಅಂತ ಹೇಳಪ್ಪಯ್ಯ ನೀನು.
ನಿಮ್ಮ ಅವಂಗೆ ತಿಳುವಳಿಕೆ ಇಲ್ಲ ಕಣ್ಮಗ, ಯಾರು ಹೆಂಗೆ ಏನು ಅಂತನೂ ತಿಳಿಯಕ್ಕಿಲ್ಲ. ಬೆಳಗಿರೋದೆಲ್ಲ ಹಾಲು ಅಂತ ನಂಬ್ಕೊಬಿಟ್ಟವಳೆ, ಅವಳಿಗೆ ಮೋಸ ಮಾಡ್ತಿರೋದೇ ಗೊತ್ತಾಯ್ತಾ ಇಲ್ಲ ಕಣ್ಮಗ. ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಯ್ತಾ ಅದ ಮಗ ನಿನಗೆ? ನೀನು ಹೊಸ ದಿವಸ ಸುಮ್ಮನೆ ಇದ್ಬಿಡು ಮಗ. ನಿಮ್ಮವ್ವ ಏನೇ ಕೇಳಿದ್ರು ಈಗ ಬೇಡ, ಆಮೇಲೆ ನೋಡೋಣ ಅಂತ ಅದೊಂದು ಏಳು ಮಗ ಸಾಕು ನೀನು, ನಾನೆಲ್ಲ ಸರಿ ಮಾಡ್ತೀನಿ.
ಯಾಕಪ್ಪಯ್ಯ, ಏನಾಯ್ತಪ್ಪಯ್ಯ, ಯಾಕೆ ಹಿಂಗೆ ಹೇಳ್ತಾ ಇದೀಯ? ಅದೇನಾಯ್ತು ಅಂತ ನನ್ನ ಹತ್ರ ಹೇಳಪ್ಪಯ್ಯ ನೀನು.
ಅದೇನು ಇಲ್ಲ ಕಣ್ಮಗ, ನಾನು ಹೇಳ್ದಷ್ಟು ನೀನು ಮಾಡು. ಸಮಯ ಬಂದಾಗ ತನಿಗೆ ತಾನೇ ಎಲ್ಲ ಗೊತ್ತಾಯ್ತದೆ. ಅವ್ ನೀನೇ ಹೇಳ್ತೀಯ ನೀನು ಮಾಡಿದ್ದೆ ಸರಿ ಕಣಪ್ಪಯ್ಯ ಅಂತ.
ಸರಿ ಕಣಪ್ಪಯ್ಯ, ಆಯ್ತು.
ನಾನೊಂದು ಕೆಲಸ ಹೇಳ್ತೀನಿ ಮಾಡು ಮಗ ನೀನು.
ಅದೇನು ಅಂತ ಹೇಳಪ್ಪಯ್ಯ ನೀನು, ಸಾಕು, ನಾನು ಮಾಡ್ತೀನಿ.
ಮನೇಲಿ ಎಲ್ಲರೂ ಇರ್ಬೇಕಾದ್ಲೇನೆ ಎಲ್ಲರ ಎದುರಿಗೂ ನನಗೊಂದು 50,000 ತಂದು ಕೊಡು ಮಗ ನನಗೆ. ತಗೊಳಪ್ಪಯ್ಯ, ನೀನು ಕೇಳಿದ್ದೆಲ್ಲ 50,000 ಅಂತ ಹೇಳ್ಬಿಟ್ಟು ನನ್ನ ಕೈ ಕೊಡು.
ಯಾಕಪ್ಪಯ್ಯ 50,000 ರೂಪಾಯಿ ಎಲ್ಲರೂ ಇರ್ಬೇಕಲ್ಲ, ಯಾಕೆ ಕೊಡಬೇಕು? ತಗೋ, ಈಗಲೇ ಕೊಡ್ತೀನಿ.
ಬೇಡ ಕಣ್ಮಗ, ನಾನು ಹೇಳ್ದಷ್ಟು ನೀನು ಮಾಡು ಸಾಕು. ನಾನು ಎಲ್ಲರೂ ಇರ್ಬೇಕಾದ್ಲೇನೆ ನನಗೆ ದುಡ್ಡು ಕೊಡ್ಬೇಕು, ನೀನು ಎಲ್ಲರೂ ನೋಡ್ತಿರ್ಬೇಕಾದ್ಲೇನೆ ಕೊಡಬೇಕು.
ಸರಿ ಕಣಪ್ಪಯ್ಯ, ಆಯ್ತು, ನೀನು ಹಂಗೆ ಹೇಳ್ತೀಯ ಹಂಗೆ ಮಾಡ್ತೀನಿ.
ಸರಿ ಕಣ್ಮಗ ಆಯಿತು, ತೋಟಕ್ಕೆ ಹೋಗ್ಬತ್ತೀನಿ. ತೋಟವ ಔಷಧಿ ಹೊಡಿಯೋಕೆ ಆಳು ಬಂದವ್ರು ಅಕ್ಕಿ ಗಿಡಕ್ಕೆ ಹೋಗಿ ಅದೇನು ಅಂತ ನೋಡ್ತೀನಿ.
ಯಾಕಪ್ಪಯ್ಯ, ಮಹೇಶ್ ಅಣ್ಣ ಇಲ್ವಾ ತೋಟದಲ್ಲಿ? ನೋಡ್ಕೋತಾರೆ, ಸುಮ್ಮನಿರು ನೀನು.
ಮಹೇಶನ ಕಣ್ಮಗ ಅವನಿಲ್ಲ ಕಣ್ಮಗ, ಅವನು ನೆಂಟ್ರಿಗೆ ಹುಷಾರಿಲ್ಲ ಅಂತ ಹೋದನು, 3 ದಿವಸ ಆಯಿತು ಕಣ್ಮಗ, ಇನ್ನೂ ಬಂದೇ ಇಲ್ಲ ಪಾಪ. ಅದೇನು ಹುಷಾರಿಲ್ವೋ ಏನು, ದುಡ್ಡು ಕಾಸಿಂದೇನೋ ತೊಂದರೆ ಆಗೋದೋ ಏನೋ, ಒಂದ್ಸಲಿ ಫೋನ್ ಮಾಡಿ ವಿಚಾರಿಸಿ ಅದೇನು ಅಂತ ಕೇಳೋರು ಕೇಳಬೇಕು ಕಣ್ಮಗ.
ಸರಿ ಕಣಪ್ಪ, ಆಯ್ತು.
ರಾಮ, ಇಲ್ಲಿದೆಯಾ ಮಗ? ನಾನು ಎಲ್ಲ ತಾಳು ಹುಡುಕಿ ಇಲ್ಲಿಗೆ ಬಂದೆ.
ಯಾಕವ್ವ ಯಾಕವ ಹುಡ್ಕಕ್ ಹೋದೆ? ನಾನು ಹೇಳಿಲ್ವಾ ರೂಮಾಗ ಮನಿಕೊಂಡಿರ್ತೀನಿ ಅಂತ? ನೀನು ಯಾಕೆಲ್ಲ ತಲೆ ಹುಡ್ಕಕ್ ಹೋದೆ? ಬಾ, ನಾನು ಇಲ್ಲೇ ಇವ್ನಿ. ಬಾರವ್ವ, ಕುಂತ್ಕೋ ಬಾ, ಅದೇನು ಹೇಳ್ಬಾರವ.
ನಾನೊಂದು ಮಾತು ಕೇಳ್ತೀನಿ ಮಗ, ಇಲ್ಲ ಅಂದ್ರೆ ಯಾ ನಡೆಸ್ಕೊಡ್ಬೇಕು ಕಣ್ಮಗ ನೀನು.
ಅದೇನು ಅಂತ ಹೇಳವ, ನನ್ನ ಕೈಲಿ ಆದ್ರೆ ನಾನು ನಡ್ಸ್ಕೊಡ್ತೀನಿ ಕಣೋ, ಅದೇನು ಅಂತ ಹೇಳವ.
ಏನು ಇಲ್ಲ ಕಣ್ಮಗ, ನಿಂಗೊಂದು ಮದುವೆ ಮಾಡ್ಬೋದು ಅನ್ನೋದೇ ನನ್ನ ಆಸೆ. ನಿನ್ನ ಒಂದು ಮದುವೆ ಮಾಡಿಬಿಟ್ರೆ ನನ್ನ ಜವಾಬ್ದಾರಿನ ಕಳೀತದೆ ಕಣ್ಮಗ.
ಮದುವೆನಾ? ಅದಕ್ಕೇನು ಈಗಲೇ ಅವಸರ ಕಣವ, ಇನ್ನೊಂದು ಸ್ವಲ್ಪ ದಿವಸ ಹೋಗ್ಲಿ ತಾಳವ, ಆಮೇಲೆ ನೋಡೋಣಂತೆ.
ಯಾವ್ಯಾವ ಕಾಲಕ್ಕೆ ಏನೇನು ಆಗಬೇಕು ಅದಾಗಬೇಕು ಕಣ್ಮಗ. ನಮ್ಮ ಅಣ್ಣನ ಮಗಳು ಸುಮ ಚೆನ್ನಾಗಿ ಓದ್ಕೊಂಡವಳೆ, ಚೆನ್ನಾಗಿ ಅವಳೆ ನೋಡೋಕ್ಕೆ, ಅವಳು ನೀನು ಇಷ್ಟಪಡ್ತಾವಳೆ. ನೀನೊಬ್ಬ ಒಪ್ಕೊಂಡ್ಬಿಟ್ರೆ, ಮದುವೆ ಮಾಡಿಬಿಟ್ರೆ ನನಗೆ ಅದೇ ಸಾಕು ಕಣ್ಮಗ.
ನೋಡವ್ವ, ನಂಗೆ ಹೊಸ ದಿವಸ ಟೈಮ್ ಬೇಕು ಕಣವ. ನೀನು ಸಡನ್ನಾಗಿ ಬಂದ್ಬಿಟ್ಟು ಮದುವೆ ಆಗುಂದ್ರೆ ಹೆಂಗವ ನಾನು ಹೇಳನೆ? ನಾನು ಸ್ವಲ್ಪ ಯೋಚನೆ ಮಾಡೋಕ್ಕಾರ ಟೈಮ್ ಬೇಡವೇನವ? ಅವಳು ನಾನು ಅರ್ಥ ಮಾಡ್ಕೋಬೇಕು, ನಾನು ಅವಳು ಅರ್ಥ ಮಾಡ್ಕೋಬೇಕು. ಒಂದು ಸ್ವಲ್ಪ ದಿವಸ ಕಾಯನ ಬಿಡು, ಅವಳು ಎಲ್ಗೂ ಹೋಗಲ್ಲ, ನಾನು ಎಲ್ಗೂ ಹೋಗಲ್ಲ. ಸ್ವಲ್ಪ ದಿವಸ ಕಾದ್ರೆ ನಮಗೆ ಒಳ್ಳೇದಲ್ವೇನವ?
ನೋಡಕ್ಕೆ ಏನದೇ ಮಗ, ನಮ್ಮ ಮನೆ ಹುಡುಗಿನೆಯ, ಸಣ್ಣದ್ರಿಂದನೂ ನಾವೇ ಎತ್ತ ಆಡಿಸಿ ಬೆಳೆಸಿರೋ ಮಗಳು. ಅವಳು ಇನ್ನೇನು ನೋಡೋದೈತೆ ಮಗ, ನಮ್ಮ ಮನೆಗೂ ಹೊಂದ್ಕೊಂಡು ಹೋಯ್ತಾಳೆ, ನಿನಗೂ ಸರಿಯಾದ ಜೋಡಿ ಆಯ್ತಾಳೆ, ಇನ್ನೇನು ಯೋಚನೆ ಮಾಡೋದೈತೆ ಮಗ ಅದರಲ್ಲಿ?
ನಾನು ಹೇಳೋದು ಅರ್ಥ ಮಾಡ್ಕೊಳ್ಳುವ. ನಾನು ಈಗಿಂದ ಅಮೆರಿಕದಿಂದ ಬಂದೀನಿ, ಹೊಸ ದಿವಸ ನನಗೂ ಆರಾಮಾಗಿರ್ಬೇಕು ಅನ್ನೋ ಆಸೆ ಐತಿ. ನೀನು ಈಗಲೇ ಮದುವೆ ಆಗು ಮದುವೆ ಆಗು ಅಂದ್ರೆ ಹೆಂಗವ? ಒಂದು ಸ್ವಲ್ಪ ದಿವಸ ಇರು, ಆಮೇಲೆ ಹೇಳ್ತೀನಿ ನಾನೇ.
ಹಂಗಲ್ಲ ಕಣ್ಮಗ, ನಿಮ್ಮಪ್ಪ ತನ್ನ ತಂಗಿ ಮಗಳನ್ನೇ ಸೊಸೆ ಮಾಡ್ಕೋಬೇಕು ಅಂತ ಕಾಯ್ತಾವನಿ. ಅವಳೇನು ಒಳ್ಳೆ ಹುಡುಗಿನೆಯ ಕುಸುಮ, ಆದರೆ ಸೆಕೆಂಡ್ ಇಯರ್ ಫೇಲ್ ಆಗ್ಬಿಟ್ಟವಳೆ. ನನ್ನ ಮಗ ಚೆನ್ನಾಗಿ ಓದ್ಕೊಂಡು ಫಾರಿನ್ ಎಲ್ಲ ತಿರ್ಕೊಂಬಂದಿರೋನ್ಗೆ ಸೆಕೆಂಡ್ ಇಯರ್ ಫೇಲ್ ಆಗಿರೋ ಹುಡುಗಿನ ಮದುವೆ ಮಾಡ್ಬೇಕಲ್ಲ ಅನ್ನೋದೊಂದೇ ಬೇಜಾರು ಕಣ್ಮಗ, ಇನ್ನೇನು ಇಲ್ಲ.
ಅವ್ವ, ಅವಳು ಓದಿಲ್ಲ ಬರ್ದಿಲ್ಲ ಅಂತ ನೀನ್ ಯಾಕವ ಬೇಜಾರ್ ಮಾಡ್ಕತಿ? ಒಳ್ಳೆ ಮನ್ಸೈತಲ್ಲವ, ಅಷ್ಟು ಸಾಕಲ್ವೇನವ? ನಮ್ಗೆ ಒಳ್ಳೆ ಮನ್ಸಿರೋದು ಬೇಕಣವ. ಓದಿರೋದು ಬರ್ದಿರೋದು ತಗೊಂಡು ನಾವ್ ಏನವ ಮಾಡಂಗಿದೀವಿ?
ಇಲ್ಲ ಕಣ್ಮಗ, ಇನ್ಏನು ಹೇಳಿದ್ರು ಅಷ್ಟೇನೆ. ನಾನು ನಮ್ಮ ಅಣ್ಣನ ಮಗಳು ಸುಮ್ಮನೆ ಮದುವೆ ಮಾಡ್ಕೋಬೇಕು ಅಂತ ಆಸೆ ಮಾಡ್ಕೊಂಡಿದ್ದೆ. ನೀನು ಅವಳ ಒಪ್ಕೊಂಡು ಮದುವೆ ಒಂದು ಮಾಡ್ಕೊಬಿಡು ಮಗ, ನಂಗೆ ಇನ್ನೇನು ಬೇಡ.
ಅವ್ವ, ನೀನು ಏನು ಕೇಳಿದ್ರು ಏನು ಹೇಳಿದ್ರು ನಾನು ಸ್ವಲ್ಪ ದಿವಸ ಯೋಚನೆ ಮಾಡಬೇಕು ಕಣವ. ನನಗೆ ಹೊಸ ಟೈಮ್ ಬೇಕು ಕಣವ. ನೀನು ಈಗಲೇ ಅರ್ಜೆಂಟಾಗಿ ಒಪ್ಕಂದ್ರೆ ಅದು ನನಗೊಂಥರ ಹಿಂಸೆ ಆಯ್ತದೆ ಕಣವ. ನೀನು ಸ್ವಲ್ಪ ದಿವಸ ಸುಮ್ಮನೆ ಇರವ, ಆಮೇಲೆ ನಾನೇ ಹೇಳ್ತೀನಿ.
ಸರಿ ಕಣ್ಮಗ, ಆಯ್ತು. ಅದೇನು ಯೋಚನೆ ಮಾಡಿ ಅದೇನಂತ ಹೇಳು ಮಗ, ಅಲ್ಲಿವರೆಗೂ ನಾನು ಕಾಯ್ತೀನಿ. ಸರಿ ಕಣ್ಮಗ, ಆಯ್ತು, ಒಳಗೆ ಕೆಲಸವೇ ಹೋಯ್ತೀನಿ.
ಅಳಿಮಯ್ಯ, ಏನ್ ಮಾಡ್ತಾ ಇದೀಯ ಅಳಿಮಯ್ಯ?
ಓ ಮಾವ, ಬಾ ಮಾವ. ಅಯ್ಯೋ ಮಾಡ್ತಾ ಇಲ್ಲ, ಇಲ್ಲ ಕುಂತ್ಕೊಂಡು ಒಂದು ಸುಮ್ಮನೆ ಬಾ. ಏನ್ ಮಾವ, ಏನ್ ನನ್ನ ಹುಡ್ಕೊಂಡ್ ಬಂದ್ಬಿಟ್ಟಿದ್ಯಾ? ಅದೇನ್ ಹೇಳು.
ಏನು ಇಲ್ಲ ಕಣ್ಮಗ, ಪಾರಿನಿಂದ ಬಂದಿದ್ಯಲ್ವೇ, ಕಷ್ಟ ಸುಖ ವಿಚಾರಿಸೋಣ ಅಂತ ಬಂದೆ ಕಣ್ಮಗ.
ಅದ್ರಲ್ಲಿ ಏನ್ ಮಾವ ಕಷ್ಟ ಸುಖ ವಿಚಾರಿಸ ಅಂತದ್ದು? ಫಾರಿನ್ಗೆ ಹೋಗಿದ್ದೆ ದುಡಿಯಕ್ಕೆ, ಈಗ ಸಾಕಾಯ್ತು ಬಂದೀವಿ, ಊರಲ್ಲಿರೋಣ ನೆಮ್ಮದಿಯಾಗಿಂತ.
ಹಂಗಲ್ಲ ಕಣ್ಣ ಅಳಿಮಯ್ಯ, ಇನ್ನೊಂದ್ ಕಿತ್ತ ಏನಾರ ನಿಮ್ ಪಾರಿನಿಗೆ ಹೋದ್ರೆ ನನ್ನ ಕರ್ಕೊಂಡು ಹೋದ್ಯಾ ಹೆಂಗೆ ಅಂತ ಕೇಳೋಣ ಅಂತ ಬಂದೆ.
ಯಾಕೆ ಮಾವ, ಯಾಕೆ ನಿನಗೆ ಫಾರಿನ್ ಬರೋ ಹುಚ್ಚಿಟ್ಕೊಂಡದಲ್ಲ ಯಾಕೆ?
ಏನು ಇಲ್ಲ ಕಣ್ಮಗ, ನಿಮ್ಮ ಅತ್ತೆ ಡುಮ್ಮಿ ಮಕ್ಕನೇ ನೋಡಿ ನೋಡಿ ಬೇಜಾರಾಗ್ಬಿಟ್ಟದೆ. ಅದಕ್ಕೆ ಹೋಗಿ ಪಾರಿನ ಗಿಡನಾರ ನೋಡ್ಕೊ ಬರೋಣ ಅಂತ. ನಿನ್ ಜೊತೆ ಬಂದ್ರೆ ಹೆಂಗೋ ಖರ್ಚೆಲ್ಲ ನೀನೇ ನೋಡ್ಕತಿಯಲ್ವೇ, ಅದಕ್ಕೆ ನಿನ್ ಜೊತೆ ಬಂದ್ಬಿಡೋದ ಅನ್ನೋದೇ ಒಂದು ಆಸೆ ಕಣ್ಮಗ.
ಇದೇನ್ ಮಾವ ಹಿಂಗ್ ಬೈತಿದ್ಯ ಅತ್ತೇನಾ? ಹೇಳ್ತೀನಿ ತಡಿ ಅತ್ತೆ, ಮಾವ ಹಿಂಗಂತಿತ್ತು ಕಾಣತ್ತೆ ಅಂತ.
ಅಯ್ಯೋ ಮಾರಯ್ಯ, ಹಂಗೆಲ್ಲ ಮಾಡ್ಬಿಟ್ಟಿಯ ಕಣ್ಮಾರಯ್ಯ. ನನ್ನ ಮನವೊಲಿಕೆ ಸೇರ್ಸಲ್ಲ, ಓಡ್ಸೇ ಬಿಡ್ತಾಳೆ. ನಾನು ಹಿಂಗಂದಿದ್ಯಾ ಹೋಗಿ ಎಳಿತಾವ ಅಂತ. ನಾನು ಏನಿಲ್ಲ ಕಣ್ಮಾರಯ್ಯ, ಚೆನ್ನಾಗಿ ನಾಯಿ ಬಿಡ್ದಂಗೆ ಬಡ್ದೇ ಬಿಡ್ತಾಳೆ.
ಅಯ್ಯೋ ಮಾವ, ಅಷ್ಟಕ್ಕೆ ಯಾಕೆ ಈ ನಾಡಿ ಹೇಳ್ತಾ ಇದೀ? ಸುಮ್ಕಿರು, ಆಯ್ತು, ಏನು ಹೇಳಲ್ಲ.
ಅಳಿಮಯ್ಯ, ಏನು ಹೇಳಲ್ಲ ತಾನೆ ನಿಮ್ಮತ್ತೆಗೆ?
ಅಯ್ಯೋ ಸುಮ್ಕಿರು ಮಾವ, ನಾನೇನು ಹೇಳಕ್ಕಲ್ಲ. ಸುಮ್ಮನೆ ತಮಾಷೆಗೆ ಹಂಗಂದ್ರೆ ನೀನು ಅದನ್ನೇ ಸೀರಿಯಸ್ ಮಾಡ್ಕೊಂಡು ಹೊಲ್ತಾನೆ ಕುತ್ಕೊಂಡ್ಬಿಟ್ಟಿದ್ಯಪ್ಪ.
ಅಳಿಮಯ್ಯ, ಆದ್ರೂ ನೀನು ಭಾರಿ ಮೋಸ ಕಂಡ್ಬಿಡು.
ಯಾಕೆ ಮಾವ, ಯಾಕೆ ಹಂಗಂತ ಇದೀಯಾ?
ನೀನು ತಾನೇ ಅಮೆರಿಕದಿಂದ ಬರ್ತಾ ಇದೀಯಾ, ಏನಾರ ತರ ಬಿಟ್ಟು ಸ್ಪೆಷಲ್ ಆಗಿ ಹಂಗೆ ಬಂದಿದೀಯಪ್ಪ ಸುಮ್ಮನೆ.
ಸ್ಪೆಷಲ್ ಆಗಿ ಏನ್ ತರೋದು ಮಾವ ಅಲ್ಲಿಂದವ?
ಈ ಅಮೆರಿಕದಿಂದ ಒಳ್ಳೆ ಮಾಲ್ ತರೋದಲ್ವಾ ಎಣ್ಣೆನ? ನಾನು ನನ್ನ ಅಳಿಮಯ್ಯ ಫಾರಿನಿಂದ ತಂದಿರ್ತಾನೆ, ಒಳ್ಳೆ ಮಾಲ ತಂದಿರ್ತಾನೆ ಅಂತವ ಓಡಿ ಓಡಿ ಬಂದ್ರೆ ನೀನು ಏನು ತಂದೆ ಇಲ್ಲ.
ಅಯ್ಯೋ ಮಾವ, ನೀನು ಎಣ್ಣೆ ಕುಡಿಯೋ ಚಟಕ್ಕೆ ನಾನೀಗ ಎಣ್ಣೆ ತರಕ್ ಹೋಗನೆ. ಹೋಗೋ, ಯಾವ ಎಣ್ಣೆನೂ ಇಲ್ಲ, ಏನೂ ಇಲ್ಲ ಕಣ. ನಾನು ಯಾವ ಎಣ್ಣೆನೂ ತಂದಿಲ್ಲ.
ಓ, ನೀನು ಒಳ್ಳೆ ಅಳಿಮಯ್ಯ ಕಣ, ಅದೇ ಹೋಗು. ನನಗಾಗಿ ಫಾರಿನಿಂದ ಏನು ತಂದಿಲ್ಲ ಅಂದಮೇಲೆ ನಾನು ಏನು ಮಾತಾಡೋಣ ನಿಂತ, ನಾನು ನಿನ್ ಬರ್ತೀನಿ.
ಯಾರೆಲ್ಲ ಹೋಯ್ತಾ ಇರೋದು? ನಮ್ಮ ಸುಶೀಲಕ್ಕನಂಗಲ್ಲ? ಹ್ಞೂ, ನಮ್ಮ ಸುಶೀಲಕ್ಕನೇ. ಯಾಕೆ ನಮ್ಮ ಮನೆ ಕಡೆ ಬರ್ದಂಗೆ ಹೋಯ್ತಾ ಇದಲ್ಲ? ಸುಶೀಲಕ್ಕ, ಓ ಸುಶೀಲಕ್ಕ ಬಾ. ಯಾಕೆ ಸುಶೀಲಕ್ಕ ಹಂಗ ಹೋಯ್ತಾ ಇದೀಯಾ? ನಮ್ಮ ಮನೆ ಕಡೆ ಬರ್ದಂಗೆ ಹೋಯ್ತಾ ಇದೆಯಲ್ಲ? ಅಯ್ಯೋ ಏನೂ ಇಲ್ಲ ಕಣೆ ಗಿರ್ಜಿ, ನಂದೇ ನನ್ನ ಪಾಡಾಗದೆ. ನಾನು ಇನ್ನೇನು ಹೇಳ ನಿನಗೆ. ಬಾ ಗಿರ್ಜಕ್ಕ, ಇಲ್ಲಿ ಕುಂತ್ಕೋ ಬಾ. ಮೊದಲು ಅದೇನಾಯ್ತು ಅಂತ ಹೇಳುವಂತೆ, ಬಾ ಕುಂತ್ಕೋ ಬಾ. ಯಾಕೆ ಗಿರ್ಜಕ್ಕ ಮಕ ಹಿಂಗೆ ತಪ್ಪು ಮಾಡ್ಕೊಂಡು ಕೂತಿದ್ಯಲ್ಲ, ಯಾಕೆ ಅದೇನಾಯ್ತು ಅಂತ ಹೇಳು. ಬೆಳಿಗ್ಗೆ ಹಾಗೆ ಜಯಕ್ಕ ಬಂದು 500 ರೂಪಾಯಿ ಕೊಟ್ಟೋಗಿದ್ಲು ಕಣೆ ಗಿರ್ಜಿ, ಅದನ್ನ ಸಾಸಿವೆ ಡಬ್ಬದಲ್ಲಿ ಹಾಕಿ ಮಡಗಿದ್ದೆ. ಅಯ್ಯೋ ನಮ್ಮ ಅತ್ತೆ ಅದು ಯಾವ ಮಾಯ್ದಾಗ ನೋಡ್ಕೊಬಿಟ್ಲು ಏನೋ, ಮಗು ಕೊಟ್ಟು ಕಳ್ಸೋಳಲ್ಲ ಬ್ಯಾಡ್ತಾರಕ್ಕೆ. ಏನಾರ ಕೆಲಸ ಹೇಳಿದ್ರೆ ನಂಗೆ ಕಣ್ ಕಾಣಕ್ಕಿಲ್ಲ, ನಂಗೆ ಮಾಡೋಕ್ಕಾಗಿಲ್ಲ ಅಂತ. ಇಂಥವೆಲ್ಲ ಅದು ಹೆಂಗೆ ಕಾಣ್ತಾವೋ ಏನೋ ಕಾಣೆ ಕಣೆ. ಅದಕ್ಕೆ ಬೇಜಾರು ಮಾಡ್ಕೊಂಡು ಕೂತಿದ್ದೀಯೇ, ಹೋಲಿ ಬಿಡು. ಅಯ್ಯೋ 500 ರೂಪಾಯಿ ಅಂತ 500 ರೂಪಾಯಿ ಏಟ್ ಕಳ್ಕೊಂಡಿಲ್ಲ ನೀನು, ಇದೇನು ಹೊಸ್ತ ಕಳ್ಕೊಂಡಿರೋದಾ? ಅದಕ್ಕೆ ಯಾಕೆ ಇಷ್ಟು ತಪ್ಪು ಮಾಡ್ಕೊಂಡಿದೀಯ ಮಕ್ಕವ?
ಹಂಗಲ್ಲ ಕಣೆ ಗಿರ್ಜಿ, ನಮ್ಮ ಅಣ್ಣನ ಮಗ ಬಂದವನ್ ಕಣೆ ಅಮೇರಿಕದಿಂದ. ಅವ್ನು ಹೋಗಿ 5 ವರ್ಷ ಆಗಿತ್ತು, ಈಗೆಲ್ಲ ಬಂದವನು ಊರಿಗೆ. ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ದುಡ್ಡು ಮಾಡಿಕೊಂಡಿದ್ದೆ ಕಣಮ್ಮಿ. ಅವ್ನಿಗೇನಾರ ಒಸಿ ತಿನ್ನಕ್ ಮಾಡ್ಕೊಂಡು ಹೋಗಿದ್ದ ಕರ್ಜಿಕಾಯಿ ರವೆ ಉಂಡೆನೋ ಅಂದ್ಕೊಂಡಿದ್ದೆ. ಇವರೆಲ್ಲ ಬಳಸ್ಕೊಂಡು ಕೂತವ್ರಲ್ಲಿ, ನನಗೆ ಯೋನಂತ ಮಾಡೋಣ. ಅಯ್ಯೋ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿಯೇ ಅಂತ ಹೋದೆ. 500 ರೂಪಾಯಿ ಕೊಡ್ತೀನಿ ತಗೋ, ಹೋಗ್ಬಿಟ್ಟು ನಿಮ್ಮ ಅಣ್ಣನ ಮಗನ ನೋಡ್ಕೊಂಡ್ ಬರು, ನಮಗೆ ಬೇಕಾದ್ರೆ ಆಮೇಲೆ ಕೊಡಿವಂತೆ. ಓದ್ಕಿತ ಹೋಗ್ಬೇಕಾದ್ರೆ ನಿಂತಲ್ಲೇ 300 ರೂಪಾಯಿ ಇಸ್ಕೊಂಡು ಹೋಗು. ಮೊನ್ನೆ ನನ್ನ ಗಂಡ ಎಣ್ಣೆ ಕುಡಿಯೋಕೆ 50 ರೂಪಾಯಿ ಇಸ್ಕೊಂಡವ್ನೆ. ನೀನು ಯೋಸ್ತು ಅಂತ ನೀನು ಕೇಳೇನೆ, ಪಾಪ ನಿಂತವ್ ತಾನೇ ಎಲ್ಲಿಂದ ಬಂದತು? ನಿನ್ನ ಗಂಡ ದುಡ್ಡು ಕೊಡಬೇಕು ನಿನ್ನ ಕೈಗೆ, ನೀನು ಅದ್ರಲ್ಲಿ ಇರೋದ್ರಲ್ಲಿ ವ್ಯವಹಾರ ಮಾಡಬೇಕು. ಅದ್ರಲ್ಲಿ ಬರೀ ನನಗೂ ಕೊಡು ಅಂತ ನಾನು ಎಷ್ಟು ಸತಿ ಅಂತ ಕೇಳೋಣ. ಆ ರತ್ನ ಕುಂತಕ್ಕೆ ಹೋಗಿದ್ದೆ, ಅದಕ್ಕೆ 500 ರೂಪಾಯಿ ಇದ್ರೆ ಕೊಡು, ಕೂಲಿಗೆ ಬಂದು ತೀರಿಸ್ತೀನಿ ಅಂತ. ಅವಳು ದುಡ್ಡೇ ಬಿಚ್ಚುವಲ್ಲು. ಏನು ದುಡ್ಡು ನಿಮ್ಕೊಂಡು ಊರು ಬಿಟ್ಟು ಹೊಡೈತಾರೆ ನನಗೆ. ಇಲ್ಲ, ಮೊದಲು ಕೂಲಿಗೆ ಬಾ, ಆಮೇಲೆ ಬೇಕಾದ್ರೆ ನಿಂಗೆ ದುಡ್ಡು ಕೊಟ್ಟನು ಅಂತಾಳೆ. ನೀನು ಅವಳ ಹೋಗಿದ್ಯಲ್ಲ ದುಡ್ಡು ಕೇಳಕ್ಕೆ, ಎಂದ್ಲ ಕೈಲೆ ಕಾಯ ಓಡ್ಸಾಳ ಅವಳು. ಅವಳ ತಕ ಹೋಗಿದ್ಯಲ್ಲ, ನೀನು ಸುಮ್ಮನಿರು, ನಾನು ಕೊಡ್ತೀನಿ, ಅದೇನು ಹೋಗಿ ಬಾ, ಆಮೇಲೆ ಬೇಕಾದ್ರೆ ನಿಧಾನಿ ಕೊಡಿವಂತೆ, ಅದು ಇದು ಎಲ್ಲ ಸೇರಿಸಿ. ಹಿಂಗಾದ್ರೆ ಹೆಂಗ್ ಮಾಡೋದು ಗಿರ್ಜಿ? ಮನೆಯೊಳಗೆ ಹಿಂಗೆ ಮಾಡ್ತಾರಲ್ಲ, ಹೆಂಗ್ ಮಾಡೋದು? ಅವನಿಗೆ ಎಣ್ಣೆ ಕೊಡಿ ಕೊಟ್ಟು ಕೊಟ್ಟು ಸಾಕಾಯ್ತದೆ. ಈ ಅಮ್ಮಂಗೆ ಅದು ತರ್ಸ್ಕೊಂಡ್ ತಿನ್ನಕ್ಕೆ ಸರಿ ಆಯ್ತದೆ. ನಾನು ಕದಿದ್ದು ಅಲ್ಲಿ ಇಲ್ಲಿ ಕೂಲಿನಲ್ಲಿಂತ ದುಡ್ಕೊಂಬಂದಾಗಿರೋ ದುಡ್ಡು ಬಿಡೋದಿಲ್ಲ. ಇವ್ರನ್ನ ಹೆಂಗ್ ಮಾಡೋದು ಗಿರ್ಜಿ? ಅಯ್ಯೋ, ಅವ್ರದ್ದಿದ್ದೆ ತಗೋ, ಇನ್ನೇನು ಹೇಳೋಣ ನಾನು, ಅವ್ರದ್ದು ಬರೀ ಇದೇ ಆಗೋಯ್ತು. ನಾನು ಹೆಂಗೋ ಕೊಡ್ತೀನಿ ಈ ದುಡ್ಡ, ಹೋಗಿ ಅದೇ ನಿಮ್ಮ ಅಣ್ಣನ ಮಗನ ನೋಡ್ಕೊಂಡ್ ಬರೋ. ನನ್ನ ಬಳರ ಹಿಂಗಾಯ್ತು, ನನ್ನ ಮಕ್ಳು ಬಳರ ಅಚ್ಚುಕಟ್ಟಾಗಿರ್ಲಿ, ಅವಳಿಗೊಂದು ಒಳ್ಳೆ ಮನೆ ಸಿಕ್ಕಿ ಅವಳೊಂದು ಅಚ್ಚುಕಟ್ಟಾಗಿ ಆಗ್ಬಿಟ್ರೆ ನಂಗೆ ಅಷ್ಟೇ ಸಾಕು. ನಂದೇ ಮನೆ ಬರೀ ಇದೇ ಆಗೋಯ್ತು, ನಂದಂತೂ ಇದೇ ರೋಸು. ಇವ್ರ ತೋರು ಬೆಂದಿ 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 ನಾನು ಯಾವತ್ತು ಏನಾಯ್ತೀನೋ ಕಾಣೆ. ಅಯ್ಯೋ, ಅದು ಯಾಕೆ ಹಂಗಂತೀವಿ? ಹೋಗು, ನಿನ್ನ ಮಗಳಿಗೆ ಏನು ಒಳ್ಳೆ ಮನೆ ಸಿಗ್ತದ ಕಣ, ಹೋಗು, ನೀನೇನು ಚಿಂತೆ ಮಾಡಬೇಡ. ಅದೇನೋ ನಿಮ್ಮ ಅಣ್ಣನ ಮನೆಗೆ ಹೋಯ್ತೀನಿ ನಿಂದೆಲ್ಲ, ಹೋಗಿ ಬರು. ಸರಿ ಕಣ್ಗಿರ್ಜಿ, ನಾಳೆ 1 ತಾರೀಕು ನಮ್ಮ ಅಣ್ಣನ ಮನೆಗೆ ಬರ್ತೀನಿ. ಸರಿ ಬರ್ತೀನಿ, ಮನೆ ತವ ಕೆಲಸ ಆ ಮುದುಕಿ ಬಡ್ಕೋತಾಳೆ. ಇನ್ನೇನ್ರಪ್ಪ, ನಮ್ಮ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.